ಒಂದು ಸೀರೆ ತೊಗೊಳಕ್ಕೆ ಹೋಗಿ 3 ಸೀರೆ ತೊಗೊಬರ್ತೀನಿ. ಈ ಸೀರೆ ನನಗೆ ಆಗುತ್ತೆ ಅವರು. Hello everyone, welcome to SushLoka Kannada vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೈಟಲ್ಲಿ ಪಾತ್ರೆ ಎಲ್ಲ ಏನು ತೊಳಿತೀನಿ, ಎಲ್ಲ ಈ ಬಾಸ್ಕೆಟ್ ಒಳಗೆ ಹಾಕ್ಬಿಟ್ಟು ಒಂದು ಸೈಡಲ್ಲಿ ಇಟ್ಬಿಡ್ತೀನಿ. ಒಂದು ನೈಟು ನೀರೆಲ್ಲ ಸೋರೋಗಿರುತ್ತೆ ಮತ್ತು ಪಾತ್ರೆ ಎಲ್ಲ ಡ್ರೈ ಆಗಿರುತ್ತೆ. ಬೆಳಗ್ಗೆ ಅಷ್ಟು ಒರೆಸೋದು ಇರಲ್ಲ, ಅಷ್ಟು ಕ್ಲೀನಾಗಿರುತ್ತೆ, ನೀರಿರಲ್ಲ ಒಂದು ಸ್ವಲ್ಪನೂ. ಹೀಗೆ ಚೂರು ಚೂರೆಲ್ಲ ನೀರಿರುತ್ತೆ, ಹಾಗೆ ಒರೆಸ್ಕೊಂಡು ಹಿಂಗೆಲ್ಲ ಎತ್ತಿಟ್ಕೋತೀನಿ. ಇವತ್ತು ಲೋಕೇಶ್ 7 o'clockಗೆ ಡ್ಯೂಟಿಗೆ ಹೋಗಿದ್ರಿಂದ ಅವ್ರು ಹೊರಗಡೆನೇ ತಿಂಡಿ ತಿನ್ಕೋತೀನಮ್ಮ, ಏನು ಮಾಡೋಕ್ಕೆ ಹೋಗಬೇಡ ಅಂತಂದರು. ನಾನು ಒಬ್ಳಿಗೋಸ್ಕರ ಏನು ಮಾಡ್ಕೊಂಡ್ಲಿ ಅಂತ ಅಂದ್ಬಿಟ್ಟು ಇಪ್ಪಿ ಪ್ಯಾಕೆಟ್ ಇತ್ತು, ಸೊ ಅದನ್ನೇ ಮಾಡ್ಕೊಳ್ಳೋಣ ಅಂತ ಏನಿರುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೋತೀನಿ ನಾನು.
ಪಾತ್ರೆ ಎಲ್ಲ ಜೋಡಿಸಿ ಎತ್ತಿಟ್ಟಿದ್ದಾಯಿತು. ತಿಂಡಿ ತಿಂದಾದಮೇಲೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ.
ಅವಳು ಮಲ್ಕೊಳ್ಳೋ ಟೈಮು ಅವರ್ ಆಗಿರಲಿ, 1.5 ಗಂಟೆ ಆಗಿರಲಿ, ಆ ಟೈಮಲ್ಲಿ ಕೆಲಸ ಮಾಡಬೇಕು. ಇಲ್ಲ ಆರಾಮಾಗಿ ಒಂದು 10 ನಿಮಿಷ ಕುತ್ಕೋತೀನಿ, ಇಲ್ಲ ಕಾಫಿ ಮಾಡ್ಕೊಂಡು ಕುಡಿಬೇಕಾ ಕುಡಿತೀನಿ, ಇಲ್ಲ ಯಾವುದಾದ್ರೂ ಪೆಂಡಿಂಗ್ ಸೀರಿಯಲ್ಗಳಿದೆಯಾ ಅದನ್ನು ನೋಡ್ಕೋತೀನಿ, ಯಾವುದಾದ್ರು ಸೀರೀಸ್ಗಳು ನೋಡಿ ಮಧ್ಯದಲ್ಲಿ ಬಿಟ್ಟಿರ್ತೀನ ಅದನ್ನು ನೋಡ್ಕೋತೀನಿ. ನನ್ನ ಫ್ರೀ ಟೈಮ್ ಅವಳು ಮಲಗಿರೋ ಟೈಮಲ್ಲಿ ಇದು ನನ್ನ ಫ್ರೀ ಟೈಮು. ಸೊ ಅವತ್ತು ಸ್ಯಾರಿ ತೊಗೊಂಡೆ ಅಂತ ಹೇಳಿದೆ, ಆದರೆ ಸ್ಯಾರಿ ತೊಗೊಂಡಿದ್ದು ಎಲ್ಲೂ ಕೂಡ ಕ್ಲಿಪ್ಪಿಂಗು ತೊಗೊಂಡಿಲ್ಲ, ಮತ್ತು ಅದನ್ನು ನಾನು ಶೇರು ಮಾಡ್ಕೊಂಡಿಲ್ಲ. ಯಾಕಂದರೆ ನಾನು ಶಾಪ್ ಹೋಗೋಷ್ಟರಲ್ಲೇ 9:40 ಆಗಿತ್ತು, ಪಾಪ ಕ್ಲೋಸಿಂಗ್ ಟೈಮ್ ಅವ್ರಿಗೂ. ಸೊ ಅವರು ಮನೆಗೆ ಹೋಗಬೇಕಿತ್ತು, ಬೇಗ ನೋಡಿ ಮೇಡಮ್ ಅಂತ ಇದ್ದರು. ನಾನು ಕೂಡ ಒಂದು 15 ಮಿನಿಟ್ಸ್ ಇದ್ದೆ ಅನಿಸುತ್ತೆ, ಬೇಗ ತೊಗೊಂಡು ಬಂದುಬಿಟ್ಟೆ ಮನೆಗೆ. ಮನೆಗೆ ಬರೋಷ್ಟರಲ್ಲೇ 10:30 ಆಗೋಗಿತ್ತು. ನಾನು ಅಡುಗೆ ಮಾಡಿ ಊಟಕ್ಕೆ ಕೊಡೋಷ್ಟರಲ್ಲೇ ಲೇಟ್ ಆಗೋಗಿತ್ತು, ಮಲಗೋಷ್ಟರಲ್ಲೆಲ್ಲ. ಸೊ ಇವತ್ತು ಸ್ಯಾರಿನ ಶೇರ್ ಮಾಡೋಣ ಅಂತ ನಿಮ್ಮ ಜೊತೆ ಎಲ್ಲ. ಟೋಟಲ್ 3 ಸೀರೆ ತೊಗೊಂಡೆ ನಾನು. 2 ಸೀರೆ ನೆಕ್ಸ್ಟ್ ವಿಡಿಯೋ ಇಲ್ಲ ಮುಂದೆ ಬರೋ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಯಾರಿಗೆ ಅಂತ. ಇನ್ನೊಂದು ಸೀರೆ ಮಾತ್ರ ನಾನು ತೊಗೊಂಡೆ, ಮೊದಲನೇ ಸೀರೆ. ಈ ಸೀರೆನ ಫಸ್ಟ್ ಸೆಲೆಕ್ಟ್ ಮಾಡಿದ್ದು ನಾವು. ಇದು ಪರ್ಪಲ್ ಕಲರ್ಗೆ Silver colour border, contrast colour ಅಂತ ಹೇಳಿ ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ಸೆರಗೆಲ್ಲ ಗ್ರೀನ್ ಕಲರ್ ಇದೆ, ಸ್ಯಾರಿ ಬಂದ್ಬಿಟ್ಟು ಪರ್ಪಲ್ ಕಲರ್ ಇದೆ. ಚೆನ್ನಾಗಿತ್ತು ಸೀರೆ ಇದು. ನನಗೆ ಹೋದ ತಕ್ಷಣನೇ ಇಷ್ಟ ಆಯಿತು ಸೀರೆ. ನೀವು ನೋಡ್ಬೋದು ಎಷ್ಟು ಮೆತ್ತಗಿದೆ ಅಂತ, ಹೆಂಗೆ ಬೇಕಾದರೂ ನೆರಿಗೆ ಬರುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಇದೊಂದು ತೊಗೊಂಡೆ. ಸೀರೆ ಬಂದ್ಬಿಟ್ಟು ಈ ಕಾಂಬಿನೇಷನ್ನು, ಇದು ಬ್ಲೌಸ್ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಈ ಕಾಂಬಿನೇಷನ್ನು ಪಿಂಕ್ಗೆ, ಬೇಬಿ ಪಿಂಕ್ಗೆ ಬ್ಲೂ ಕಲರು ಬಾರ್ಡರು ನೋಡ್ಬೋದು, ಈ ಥರ ಇದೆ ಸೀರೆ. ಇದು ಕೂಡ ತುಂಬ ಚೆನ್ನಾಗಿದೆ ಮತ್ತು ತುಂಬ ಮೆತ್ತಗಿದೆ. ಕಲರು ನಂಗೆ ತುಂಬ ಇಷ್ಟ ಆಯಿತು. ಇದು ಸೆರಗೆಲ್ಲ ಬಂದು ಬ್ಲೂ ಕಲರೇ ಇದೆ ಒಳಗಡೆ, ಈ ಥರವಿದೆ. ಈ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಳಗಡೆ ನೋಡಿ ಈ ಥರ ಬರುತ್ತೆ, ಪ್ಲೇನ್ ಇದೆ, ಅದೇ checks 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 pattern ಈ ಥರ. ಸೊ ಈ ಕಾಂಬಿನೇಷನ್ ಒಂದು ತೊಗೊಂಡೆ. ಇದು ನನಗೆ ಅಂತ ತಗೊಂಡೆ ಈ ಸೀರೆ ವೈಲೆಟ್ ಕಲರು. ಹೀಗಿದೆ ಸ್ಯಾರಿ. ಒಂಥರ ಗೋಲ್ಡು ಮತ್ತು ಸಿಲ್ವರ್ ಎರಡೂ ಕೂಡ ಇದೆ ಬಾರ್ಡರು. ಪೂರ್ತಿ ಒಂದೇ ಕಲರು, ಆದರೆ ಬ್ಲೌಸ್ ಮಾತ್ರ ಈ ಕಲರ್ ಇದೆ, ಮಿಂಟ್ ಗ್ರೀನ್ ಅಂತಾರಲ್ಲ ಆ ಥರ ಕಲರು. ಸೊ ಚೆನ್ನಾಗಿತ್ತು ಸೀರೆ, ತುಂಬ ಇಷ್ಟ ಆಯಿತು. ಮತ್ತು ಈ ಕಲರು ಕೂಡ ನನ್ನ ಹತ್ರ ಇರಲಿಲ್ಲ. ಸೊ ಫಂಕ್ಷನ್ಸ್ಗೆಲ್ಲ ಬೇಕಾಗುತ್ತೆ ಇರಲಿ ಅಂತ ಅಂದ್ಬಿಟ್ಟು. ನೋಡ್ಬೋದು ನೀವು ಬಾರ್ಡ್ರ್ ಯಾವ ಥರ ಇದೆ ಅಂತ. ಸ್ಯಾರಿ ಈ ಥರ ಇದೆ. ಸೊ ಸೀರೆ ಪೂರ್ತಿ ಇದೇ ಥರ ಇದೆ, ಒಂದೇ ಕಲರು. ನಾವು ಹೆಣ್ಮಕ್ಳೇ ಹಾಗೆ ಅನಿಸುತ್ತೆ, ಒಂದು ಸೀರೆ ತೊಗೊಳಕ್ಕೆ ಹೋಗಿ ಮೂರು ಸೀರೆ ತೊಗೊಬಂದಿರ್ತೀವಿ. ನನಗೆ ತೊಗೊಳ್ಳೋ ಪ್ಲ್ಯಾನ್ಸೇ ಇರಲಿಲ್ಲ, ತೊಗೊಳಕ್ಕೆ ಹೋಗಿದ್ದೆ ಏನಕ್ಕೋ, ಬಟ್ ತೊಗೊಬಂದಿದ್ದು ನಾನು ಲಾಸ್ಟಲ್ಲಿ ಮೂರು ಸೀರೆ ತೊಗೊಂಡೆ. ಈ ಮೂರು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಈ ರಾಮರಾಜ್ ತುಂಬ ಇಷ್ಟ ಆಗುತ್ತೆ ಸೀರೆಗಳು ಅಂತ ತೊಗೊಳಕ್ಕೆ ಹೋದಾಗ. ಒಂದ್ಸರಿ ಗಿಫ್ಟಿಂಗ್ ಪರ್ಪಸ್ಗಂತ ಹೋಗಿದ್ದು, ಬಟ್ ಒಳ್ಳೊಳ್ಳೆ ಸೀರೆಗಳಿತ್ತು ಅಲ್ಲಿ. ಸಾಫ್ಟ್ ಸಿಲ್ಕಲ್ಲಿ, ಸೆಮಿ ಕ್ರೇಪ್ ಸಿಲ್ಕ್ಗಳಲ್ಲಿ ಮತ್ತು ಕಾಟನ್ ಸ್ಯಾರಿಗಳೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಕಲೆಕ್ಷನ್ಸ್ಗಳು ಸ್ವಲ್ಪ ಕಮ್ಮಿನೇ ಇದ್ದರೂ ಕೂಡ ಸೀರೆಗಳು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತು ರೇರ್ ಕಲರ್ ಕಾಂಬಿನೇಷನ್ಗಳು ಆ ಥರ ನಾನೊಂದು ಎರಡು ಸರಿ ಹೋಗಿದ್ದೀನಿ, ಎರಡು ಸರಿನೂ ಕೂಡ ಒಳ್ಳೊಳ್ಳೆ ಸೆಲೆಕ್ಷನ್ಸ್ಗಳು ಸಿಕ್ಕಿದೆ ನನಗೆ. ಮತ್ತು ತುಂಬ ಹುಡ್ಕಾಡಬೇಕು ಹುಡುಕಬೇಕು ಅಂತ ಏನಿಲ್ಲ, ಅಲ್ಲಿ ಹೋದ ತಕ್ಷಣ ಒಂದು 15 ಮಿನಿಟ್ಸ್ ಸಾಕು ನನಗೆ ಚೆನ್ನಾಗಿರೋ ಸೀರೆಗಳು ಸಿಗುತ್ತೆ. ಈಗ ನೋಡಿ, ಈಗ ನಾನು ಹೋದೆ, ಈಗ ನಂಗೆ ತೊಗೊಳ್ಳೋ ಪ್ಲ್ಯಾನ್ಸೇ ಇರಲಿಲ್ಲ, ಎಷ್ಟು ಚೆನ್ನಾಗಿದೆ ಸೀರೆ ಅಂದರೆ ನಂಗೆ ತುಂಬ ಇಷ್ಟ ಆಯಿತು ಈ ಸೀರೆ, ತೊಗೊಬಂದೆ ನಾನು.
ಈ ಥರ ಆಟ ಸಾಮಾನು ಮಕ್ಳಿಗೆ ಕೊಡಿಸೋದ್ರಿಂದ ಬ್ರೈನ್ ಡೆವಲಪ್ಮೆಂಟು ಕೂಡ ಚೆನ್ನಾಗಾಗುತ್ತೆ ಮತ್ತು ಅವ್ರಿಗೆ ಆಟ ಆಡ್ದಂಗೂ ಅನಿಸುತ್ತೆ. ಇದನ್ನು ನಾನು 7 ಮಂತ್ಸ್ ಇದ್ದಾಗಲೇ ಅವಳಿಗೆ ತರಿಸಿದ್ದೆ. ಬಟ್ ಅವಾಗ ಅವಳು ಸಣ್ಣವಳಿದ್ಲು, ಆಡೋಕ್ಕೆ ಬರ್ತಾ ಇರಲಿಲ್ಲ ಅವಳಿಗೆ. ಇವಾಗ ಆಗ್ತಾಳೆ, ಏನು ತೊಂದರೆ ಇಲ್ಲ. ರಿಂಗ್ಸ್ ಎಲ್ಲ ಆಯಿತು. ಸೊ ನಮಗೂ ಆಟ ಆಡಿಸ್ದಂಗೆ ಆಗುತ್ತೆ, ಅವರು ಕಲ್ತಂಗೆ ಆಗುತ್ತೆ. ತಗೊಳ್ಳ.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.
ಕ್ಯಾಚ್
ಅಲ್ಲಿವರೆಗೂ ಟೇಕ್ ಕೇರ್.
ಕ್ಯಾಚ್.